ಹಾಯ್ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. Kamala creation YouTube ಚಾನಲ್ಗೆ ಸ್ವಾಗತ. ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು ನಿಮಗೆಲ್ಲ. ನೋಡಿ, ಇವತ್ತು ಬಳೆ ಮಲ್ಲಾರದ ಪೂಜೆ. ಇವತ್ತು ಸೋಮವಾರ ಬಳೆ ಮಲ್ಲಾರದ ಪೂಜೆ, ಮಂಗಳವಾರ ಸ್ವರ್ಣಗೌರಿ ವ್ರತ. ಮಂಗಳಗೌರಿ ಸೋಮವಾರ ಬಳೆ ಮಲ್ಲಾರ ಪೂಜೆ ಮಾಡಿ ಹೆಣ್ಮಕ್ಳಿಗೆಲ್ಲ ಬಳೆ ತೊಡ್ಸೋ ಹಬ್ಬ ಇದು. 3 ದಿನ ಇರ್ತದೆ ಇದು ಗೌರಿ ಹಬ್ಬ ನಮಗೆ. ಈಗ ನೋಡಿ, ಬೆಳಗ್ಗೆ ಸ್ನಾನ ಮಾಡಿ ಕಳಶ ಇಟ್ಟು ಬಳೆ ಎಲ್ಲ ಜೋಡಿಸಿ ಬಳೆ ಮಲಾರ ಇಟ್ಟು ಪೂಜೆ ಮಾಡಿ ಹೆಣ್ಮಕ್ಳಿಗೆಲ್ಲ ಬಳೆ ತೊಡಿಸಿ, ಮತ್ತು ಸಂಜೆ ಆದಮೇಲೆ ಎಲ್ಲ ಬಾಗಣೆ ಎಲ್ಲ ತುಂಬಿಟ್ಟಿದ್ದೀವಿ. ನೋಡಿ, ಹಣ್ಣುಗಳು, ತರಕಾರಿಗಳು, ಈ ಥರ ಧಾನ್ಯಗಳು ಎಲ್ಲ ಪೂಜೆ ಸಾಮಾನು ಒಂದು ದಿನಕ್ಕೆ ಏನಾಗಬೇಕೋ ಅದೆಲ್ಲ ಇಟ್ಟು, ಬ್ಲೌಸ್ ಪೀಸು, ಬೆಲ್ಲ, ತೆಂಗಿನಕಾಯಿ, ಪ್ರತಿಯೊಂದು ಸಾಮಾನೆಲ್ಲ ಇಟ್ಟು ಬಾಗಣ ಕಟ್ಟಿರ್ತೀವಿ. 9 ಬಾಗಣ ಮಾಡಿ ಇವತ್ತು ಬಳೆ ಮಲಾರದ ದಿವಸ ಇಷ್ಟು ಕೆಲಸ ಮಾಡ್ತೀವಿ ನಾವು. ಬಾಗಣ ಕಟ್ಟೋದು, ಬಳೆ ಮಲಾರದ ಪೂಜೆ ಮಾಡೋದು. ಇನ್ನು ತಿರ್ಗಾ ಬೆಳಗ್ಗೆಗೆದ್ರೆ ಸ್ವರ್ಣಗೌರಿ ಪೂಜೆ, ಸಂಜೆ ಗೌರಿ ಗಣಪತಿ ತೊಗೊಂಬಂದಿದ್ದೀವಿ. ನೋಡಿ ಎಷ್ಟು ಚೆನ್ನಾಗಿದ್ದಾಳೆ ಮುದ್ದು ಮುದ್ದಾಗಿ ಗೌರಮ್ಮ. ಗಣಪತಿ ನೋಡಿ ಎಷ್ಟು ಕ್ಯೂಟಾಗಿದ್ದಾನೆ ಅಂತ. ಈಗ ಗೌರಿ ಗಣಪತಿ ಒಳಗೆ ಆರತಿ ಮಾಡಿ ಒಳಗೆ ಕರ್ಕೊತಾ ಇದ್ದೀವಿ. ಈಗ ನೋಡಿ, ಈಗ ಗೌರಿ ಗಣಪತಿ ಇವತ್ತು ಸೋಮವಾರ ಬಂದಾಯಿತು. ಅವ್ರಿಗೆ ಆರತಿ ಮಾಡಿ ಒಳಗೆ ಬರ್ಮಾಡ್ಕೊಳ್ಳೋಣ. ಈಗ ನೋಡಿ ಬರ್ತಾ ಇದ್ದಾರೆ ಒಳಗೆ. ನೋಡಿದ್ರಾ ಎಷ್ಟು ಮುದ್ದು ಮುದ್ದಾಗಿ ಎಷ್ಟು ಕ್ಯೂಟಾಗಿ, ಅಮ್ಮ ನನ್ನ ದೃಷ್ಟಿನೇ ಆಗುತ್ತೆ ಅನ್ನಂಗೆ ಇದ್ದಾಳೆ ಗೌರಿನೂ ಗಣಪತಿನೂ. ಅಮ್ಮನಿಗಿಂತ ಮಗ ಚೆನ್ನಾಗಿದ್ದಾನೆ, ಮಗನಿಗಿಂತ ಅಮ್ಮ ಚೆನ್ನಾಗಿದ್ದಾಳೆ ನೋಡಿ. ಈಗ ನೋಡಿ ಒಳಗೆ ಬರ್ತಾವ್ರೀಗ. ಈಗ ಒಳಗೆ ಬಂದಾಯಿತು. ಈಗ ಅವ್ರನ್ನ ಸ್ಥಾಪನೆ ಮಾಡ್ತೀವಿ. ಬೆಳಗ್ಗೆ ಗೆದ್ದು ಮರಳುಗೌರಿ ತಂದು ಗಂಗೆ ತರಬೇಕಲ್ಲ, ತಂದಾದಮೇಲೆ ಗೌರಿ ಕೂರಿಸಿ ಪೂಜೆ ಮಾಡೋಣ. ಈಗ ನೋಡಿ, ಈಗ ಬೆಳಗ್ಗೆ ಇವತ್ತು ಮಂಗಳವಾರ. ಈಗ ಗಂಗೆ ತರಕ್ಕೆ ನೆಲ್ಲಿ ಹತ್ರ ಬಂದಿದ್ದೀವಿ. ನೆಲ್ಲಿ ಎಲ್ಲ ತೊಳೆದು ನೀರು ತುಂಬಿಟ್ಟು ಮರಳು ಗೌರಿ ತೊಗೋಬೇಕಲ್ಲ, ಮರಳು ಹಾಕಿ ನೀರೊಳಗೆ ಎಲ್ಲ ಮಾಡಿ ಎಲ್ಲ ಪೂಜೆ ಮಾಡ್ತಾಯಿದ್ದೀವಿ. ಪೂಜೆ ಮಾಡಿ ಇದು ಮಾಡಿದ್ರೆ ಕ್ರಮಬದ್ಧವಾಗಿ ಮಾಡಬೇಕು. ಅದು ಹಿಂದಿಂದ ನಡ್ಕೊಂಬಂದಿರೋದು ಇದೇ ಥರ. ಮರಳು ಗೌರಿ ತರೋದು ಮತ್ತು ಮಣ್ಣಿನ ಗೌರಿ ತರೋದು, ಕಳಶ ಇಟ್ಟು ಪೂಜೆ ಮಾಡೋದು ಆ ಥರ. ಅಲ್ಲಿ ಮುತ್ತೈದರಿದ್ದರೆ ಅಲ್ಲಿ ಕುಂಕುಮ ಕೊಟ್ಟು ಎಲ್ಲರಿಗೂ. ನೋಡಿ, ಇವಳು ಪುಟ್ಟ ಗೌರಿ, ನಮ್ಮನೆ ನಮ್ಮ ಮೊಮ್ಮಗಳು ಇವಳು.
ಇವಳುವೆ ಅಷ್ಟೊತ್ತಿಗೆ ಎದ್ದಿದ್ದಾಳೆ ನೋಡಿ. 5 ಗಂಟೆಗೆ ಎದ್ದು ಸ್ನಾನ ಮಾಡಿ ಅವಳುವೆ ನಾನು ಗಂಗೆ ತರಕ್ಕೆ ಬರ್ತೀನಿ ಅಂತ ಬಂದು ಗಂಗೆ ಪೂಜೆ ಮಾಡ್ತಾಯಿದ್ದಾಳೆ. ಈಗ ನೋಡಿ, ಅವಳು ಕುಂಕುಮ ಇಸ್ಕೊಂಡು ಎಲೆ ಅಡಿಕೆ ಇಸ್ಕೊತಾವಳೆ. ಮಕ್ಕಳು ಹಿಂಗೆ ಮಾಡ್ತಾಯಿದ್ರೆ ಎಷ್ಟು ಖುಷಿಯಾಗುತ್ತೆ ನೋಡೋಕ್ಕೆ, ಒಂದು ಆನಂದವೇ ಆನಂದ. ಮಕ್ಕಳಿಗೆ ಚಿಕ್ಕದ್ರಿಂದ ಈ ಥರ ಕಲಿಸಿದ್ರೆ ಅವು ದೊಡ್ಡವಾದ ಮೇಲೂ ಮಾಡ್ತವೆ. ಈಗ ನೋಡಿ, ಮುತ್ತೈದೆಯರು ಕುಂಕುಮ ಕೊಟ್ಟು ಅವ್ರಿಗೂ ಎಲೆ ಅಡಿಕೆ ಕೊಟ್ಟು ಆಮೇಲೆ ಗಂಗೆ ಮನೆ ತುಂಬಿಸ್ಕೊಳ್ಳೋದು ಅವಳನ್ನು. ಫಸ್ಟ್ ಗೌರಿ ಬಂದಾಯಿತು, ಆಮೇಲೆ ಗಂಗೆ ಬರಬೇಕಲ್ಲ. ಈಗ ಒಬ್ರಿಗೊಬ್ರು ಕುಂಕುಮ ಇಟ್ಕೋತಾ ಇದ್ದಾರೆ. ಈಗ ಅವ್ರಿಗೂ ಎಲೆ ಅಡಿಕೆ ಕೊಡ್ತಾವ್ರು ನೋಡಿ. ಅವರಿಬ್ಬರು ಅತ್ತಿಗೆ ನಾದ್ನೀರು, ನಾದ್ನಿಗೆ ಅತ್ತಿಗೆ ಕೊಡೋದು, ಅತ್ತಿಗೆಗೆ ನಾದ್ನಿ ಕೊಡೋದು, ಈ ಥರ ಅರಿಶಿನ ಕುಂಕುಮ ಕೊಟ್ಟು ಎಲೆ ಅಡಿಕೆ ಕೊಟ್ಟು ಈಗ ಮರಳು ಗೌರಿ ತೆಗಿತಾವ್ರೆ ನೋಡಿ. ನೀರೊಳಗೆ ಬಳೆ, ಬಿಚ್ಚೋಲೆ, ಕರಿಮಣಿ ಎಲ್ಲನೂ ಹಾಕಿ, ಮರಳು ಎಲ್ಲ ಹಾಕಿ, ನೀರು ತುಂಬಿ ನೀರು ತೊಳೆದು ಪೂಜೆ ಮಾಡಿ, ನೆಲ್ಲಿ ಪೂಜೆ ಮಾಡಿ ಅದನ್ನೆಲ್ಲ ಇಟ್ಕೊಂಡಿರ್ತೀವಿ. ಒಂದು ಚಿಬ್ಲೊಳಗೆ ಒಂದು ಬಟ್ಟೆ ಹಾಕಿ ಆ ಬಟ್ಟೆಗೆ ಮೂರು ಮೂರು ಸಲ ಮರಳು ಗೌರಿ ತೆಗಿತೀವಿ. ಅದನ್ನು ತೆಗೆದು ಆ ಥರ 3 ಸಲ ಹಾಕೋಬೇಕು. ಈಗ ನೋಡಿದ್ರೆ ನಮ್ಮ ಪಾಪನೂ ತೆಗಿತಾ ಇದ್ದಾಳೆ ನೋಡಿ. ನಾನು ತೆಗಿತೀನಿ ಮರಳುಗೌರಿ ಅಂದ್ಬಿಟ್ಟು ಅವಳು ಹೆಂಗೆ ತೆಗೆದಿಡ್ತಾ ಇದ್ದಾಳೆ ನೋಡಿ. ನೋಡಿ, ಅವಳು 3 ಸಲ ತೆಗೆದು 3 ಸಲ ಮರಳನ್ನಿಟ್ಟು ನೋಡಿ ಇವಳು ತೆಗಿತಾ ಇದ್ದಾಳೆ. ನಮ್ಮ ಸೊಸೆ ಇವಳು, ಮೊದಲು ತೆಗ್ದವಳು ನಮ್ಮ ಮಗಳು, ಇವಳು ಸೊಸೆ ಮೊಮ್ಮಗಳು. 3 ಜನ ಪೂಜೆ ಮಾಡಿಕೊಂಡು 3 ಜನ ಮರಳುಗೌರಿನ ತೆಗಿತಾ ಇದ್ದಾರೆ. ಈಗ 3 ಸಲ ತೆಗ್ದಾದ್ಮೇಲೆ ಅದನ್ನು ಗಂಟು ಕಟ್ಟಿ ಪೂಜೆ ಮಾಡಬೇಕು. ಅದನ್ನು ನೋಡಿ ಪೂಜೆ ಮಾಡ್ತಾಯಿದ್ದಾಳೆ ಮೊಮ್ಮಗಳು ನೋಡಿ. ಅರಿಶಿನ ಕುಂಕುಮ ಹೂವು ಗಂಧದ ಕಡ್ಡಿ ಬೆಳಗಿ ಪೂಜೆ ಮಾಡಿ ಆಮೇಲೆ ಮರಳುಗೌರಿ ಒಳಗೆ ತರಬೇಕು ನಾವು.
ಈಗ ನೋಡಿ, ನಮಸ್ಕಾರ ಮಾಡಿಕೊಂಡು ಮರಳು ಗೌರಿ ತಗೋಬೇಕು. ನೋಡಿದ್ರ, ಈಗ ಗಂಗೆ ತೆಕ್ಕೊಂಡು ಬರ್ತಾವ್ರಿ ಗಂಗೆನ. ಈಗ ನೋಡಿ, ಅವಳಿಗೆ ಮರಳು ಗೌರಿ ಕೊಟ್ಟಿದ್ದೀವಿ. ಈಗ ಮೂರು ಜನ ತೆಕ್ಕೊಂಬತ್ತವ್ರು ನೋಡಿ. ಈಗ ತಂದು ಮರಳು ಗೌರಿ, ಮರಳು ಮತ್ತು ಗಂಗೆ ಎಲ್ಲ ತಂದು ಬಾಗ್ಲತ್ರ ಇಟ್ಕೋಬೇಕು. ಬಾಗ್ಲತ್ರ ಇಟ್ಕೊಂಡು ಹೊಸ್ಲು ಪೂಜೆ ಮಾಡಿ, ತುಳಸಿ ಕಟ್ಟೆ ಪೂಜೆ ಮಾಡಿ, ಆಮೇಲೆ ಆರತಿ ಮಾಡಿ, ಆಮೇಲೆ ಒಳಗೆ ಕರ್ಕೋಬೇಕು. ಈಗ ನೋಡಿ, ಬಾಗ್ಲತ್ರ ಇಟ್ಟು ಈಗ ನೋಡಿ ಹೊಸ್ಲು ಪೂಜೆ ಮಾಡ್ತಾವ್ರೆ. ಅಲ್ಲೂ ಕಾಯಿ ಹೊಡೆದು, ಹಣ್ಣು ತೊಟ್ಟು ಮುರಿದು, ಮಂಗಳಾರತಿ ಮಾಡಿ, ಎಲ್ಲ ಮಾಡಿ ಪೂಜೆ ಮಾಡಬೇಕೀಗ. ಅಲ್ಲೂ ಬಾಗ್ಲಲ್ಲಿ ದೀಪ ಹಚ್ಚಿಟ್ಟು, ಗಂಗೆ ಥರ ಅಷ್ಟರೊಳಗೆ ದೀಪ ಹಚ್ಚಿಟ್ಟು ಆರತಿಗೆಲ್ಲ ರೆಡಿ ಮಾಡಿಕೊಂಡು ಎಲ್ಲ ಮಾಡಬೇಕು. ಈಗ ನೋಡಿ, ಇಲ್ಲೂ ಆಯಿತು, ಅಲ್ಲಿ ತುಳಸಿ ಕಟ್ಟೆ ಪೂಜೆನೂ ಆಯಿತು, ಹೊಸ್ಲು ಪೂಜೆ, ಗಂಗೆ ಪೂಜೆ ಎಲ್ಲ ಆಯಿತು. ಈಗ ನೋಡಿದ್ರೆ ಅಲ್ಲೂ ಪೂಜೆ ಮಾಡಾಯಿತು, ಈಗ ಇಲ್ಲೂ ಮಂಗಳಾರತಿ ಮಾಡಾಯಿತು. ನೋಡಿ, ಚಿಕ್ಕ ಹುಡುಗಿಯವಳು ಎಷ್ಟು ಚೆನ್ನಾಗಿ ನಾನು ಮಾಡ್ತೀನಿ ಅಂತ ಅವ್ರ ಜೊತೆಗೆ, ಅವ್ರ ಅತ್ತೆ ಜೊತೆ, ಅವ್ರ ಅಮ್ಮನ ಜೊತೆ ಹೆಂಗೆ ಹಿಡ್ಕೊಂಡು ಕೈ ಹಿಡ್ಕೊಂಡು ಪೂಜೆ ಮಾಡ್ತಾವಳೆ ಅಂತ. ಮಕ್ಕಳಿಗೆ ಎಷ್ಟು ಆಸಕ್ತಿ ಇದೆ ನೋಡಿ ಪೂಜೆ ಮಾಡಬೇಕು ಅಂತ. ಈಗ ನೋಡಿ, ಈಗ ನಾನು ಆರತಿ ಮಾಡಿ ಗಂಗೆ ಮರಳು ಗೌರಿನ ಒಳಗೆ ಕರ್ಕೊತಾ ಇದ್ದೀನಿ. ಈಗ ನೋಡಿ, ಒಳಗೆ ಬಂದಾಯಿತು. ಅವಳ ಪೀಠಕ್ಕೆ ತಂದು ಕೂರಿಸ್ಬೇಕು ನಾವು ಗಂಗೆನ. ಈಗ ಮರಳು ಗೌರಿ ಗಂಗೆ ಎರಡನ್ನೂ ತಂದು ಪೀಠದ ಮೇಲೆ ಕೂರಿಸಿ ಈಗ ಅಲಂಕಾರ ಮಾಡಬೇಕು. ಈಗ ನೋಡಿ, ಸೀರೆ ಉಡಿಸಿ, ಒಡವೆ ಹಾಕಿ, ಹೂವು ಹಾಕಿ ಎಲ್ಲ ಅಲಂಕಾರ ಮಾಡಿ ಎಲ್ಲ ರೆಡಿ ಮಾಡಾಯ್ತು. ಈಗ ಪೂಜೆ ಶುರು ಮಾಡ್ಕೋಬೇಕು. ಗಂಗೆ ತಂದಮೇಲೆ ನಮಗೆಲ್ಲ ಪೂಜೆಗೆ ಎಲ್ಲ ರೆಡಿ ಮಾಡ್ಕೊಳಕ್ಕಾಗೋದು. ಈಗ ನೋಡಿ, ಈಗ ಪೂಜೆ ಪ್ರಾರಂಭ ಆಗಿದೆ.
ಸಂಕಲ್ಪ ಮಾಡಿಕೊಂಡು ಪೂಜೆ ಮಾಡಬೇಕು. ವಿಘ್ನೇಶ್ವರನ ನೆನೆದು ವಿಘ್ನೇಶ್ವರನ ಪೂಜೆ ಮಾಡಿ ಸಂಕಲ್ಪ ಮಾಡಿಕೊಂಡು ಯಾವ ವಿಘ್ನನೂ ಇಲ್ದಂಗೆ ನೆರವೇರಿಸಪ್ಪ ಕಾರ್ಯನ, ಪೂಜೆ ಚೆನ್ನಾಗಾಗಲಿ ಎಲ್ಲರಿಗೂ ಅಂತ ಸಂಕಲ್ಪ ಮಾಡಿಕೊಂಡು ಪೂಜೆ ಶುರು ಮಾಡ್ಕೋಬೇಕು. ಈಗ ನೋಡಿ, ಬೆಳ್ಳಿ ಗೌರಿ, ಬೆಳ್ಳಿ ಗಣಪತಿ ಎಲ್ಲ ಇಟ್ಟು ಅವಕ್ಕೆಲ್ಲ ಅಭಿಷೇಕ ಮಾಡಿ ಆಮೇಲೆ ಪೂಜೆಗೆ ರೆಡಿ ಮಾಡ್ಕೋಬೇಕು. ಕುಂಕುಮ ಅರ್ಚನೆ ಮಾಡಿ ಎಲ್ಲ ಮಾಡಿ ನೋಡಿ, ಎಲ್ಲ ಆಯಿತು. ಕುಂಕುಮ ಅರ್ಚನೆ ಮಾಡಿ ಅಲ್ಲಿ ಪೀಠದ ಮೇಲೆ ಬೆಳ್ಳಿ ಗೌರಿ ಇಟ್ಟು ಕುಂಕುಮ ಅರ್ಚನೆ ಮಾಡಿ ಪೀಠಕ್ಕೆ ಅವಳನ್ನು ಕೂರ್ಸಾಯ್ತು. ಈಗ ಕತೆ ಓದಬೇಕು. ಪೂಜೆ ಎಲ್ಲ ಮುಗಿದ ಮೇಲೆ ಕತೆ ನೈವೇದ್ಯ ಇಟ್ಟು ಎಲ್ಲ ಮಾಡಿ ಲಾಸ್ಟಿಗೆ ಕತೆ ಓದೋದು. ಕತೆ ಇನ್ನೂ ಮುಗ್ದಿಲ್ಲ, ಕತೆ ಓದ್ತಾವ್ರೆ. ಕತೆ ತುಂಬ ಕೇಳಿದವ್ರಿಗೂ ತುಂಬ ಒಳ್ಳೆಯದಾಗುತ್ತೆ, ಕತೆ ಓದಿದವ್ರಿಗೂ ತುಂಬ ಒಳ್ಳೆಯದಾಗುತ್ತೆ, ಆ ಓದೋದಷ್ಟೇ ಕೇಳಿದವ್ರಿಗೂ ತುಂಬ ಒಳ್ಳೆಯದಾಗುತ್ತೆ. ಕೇಳಬೇಕು ಕತೆ ಓದುವಾಗ. ನೀವು ಎಲ್ಲೇ ಇರಿ, ಯಾವ ಕಡೆಯೇ ಇರಿ, ಎಲ್ಲೇ ಪೂಜೆ ನಡೀತಾ ಇದ್ರು, ಗೌರಿ ಗಣಪತಿ ಪೂಜೆ ನಡೀತಾ ಇದ್ದರೆ, ಸತ್ಯನಾರಾಯಣ ವ್ರತ ಇವೆಲ್ಲ ನಡೀತಾ ಇದ್ದರೆ ಅವೆಲ್ಲ ಕತೆಗಳು ಕೇಳಬೇಕು. ಕೇಳಿ ಎಲ್ಲರೂ ಕತೆಗಳನ್ನ. ಎಲ್ಲರಿಗೂ ಆಯುಸ್ಸು ಆರೋಗ್ಯ ಕೊಟ್ಟು ದೇವ್ರು ಕಾಪಾಡ್ತಾನೆ. ಈಗ ನೋಡಿ, ಕತೆ ಓದಿ ಎಲ್ಲ ಮುಗೀತು. ಈಗ ಕಂಕಣ ಕಟ್ಕೊಂಡು ಮಕ್ಳಿಗೂ ಎಲ್ಲ ಕಟ್ಟಿ ಎಲ್ಲ ಮಾಡ್ತಾಯಿದ್ದೀವಿ. 16 ಎಳೆ ಗಂಟು ಕಟ್ಟಿ ಗೌರಿಗಿಟ್ಟು, ಗೌರಿಗೂ ಸೋಗ್ಲಿಟ್ಟು ಎಲ್ಲ ಮಾಡಿ ಲಾಸ್ಟ್ಗೆ ನಾವು ಕಂಕಣ ಕಟ್ಕೋತಾ ಇದ್ದೀವಿ. ಈಗ ನೋಡಿ, ಬಾಗಣ ಕೊಡ್ತಾ ಇರೋದು ಮುತ್ತೈದೆಯರಿಗೆ. ಈಗ ಗೌರಿಗೆ ಫಸ್ಟು ಬಾಗಣ ಕೊಡ್ತಾಯಿದ್ದೀವಿ ದೇವಿಗೆ. ಫಸ್ಟ್ ದೇವಿಗೆ ಗೌರಿಗೆ ಬಾಗಣ ಕೊಟ್ಬಿಟ್ಟು ಆಮೇಲೆ ಮುತ್ತೈದೆಯರಿಗೆ ಬಾಗಣ ಕೊಡೋದು. ದೇವಿಗೆ ಅರ್ಪಿಸ್ತಾ ಇದ್ದೀವಿ ಬಾಗಣನ.
ಗೌರಿಗೆ ತೋರಿಸಿ ಗೌರಿ ಬಲಗಡೆ ಬಾಗಣ ಇಟ್ಟು ಒಂದು ಉದ್ಯಾಪನೆ ನೀರನ್ನ ಅರ್ಪಿಸ್ಬೇಕು ದೇವಿಗೆ. ಅರ್ಪಣೆ ಆಯಿತು ನಿನಗೆ ಅಂತ ಕಣವ. ಈಗ ನಮಸ್ಕಾರ ಹಾಕಿ ದೇವಿ ಮೇಲೆ ಹೂವು ಅಕ್ಷತೆ ಇಟ್ಟು ನಮಸ್ಕಾರ ಮಾಡ್ತಾಯಿದ್ದೀವಿ. ಎಲ್ಲರೂ ಏನೇನು ಬೇಕು ಎಲ್ಲ ಬೇಡ್ಕೊಂಡು ಹೂವು ಹಾಕಿ ನಮಸ್ಕಾರ ಮಾಡಿದ್ರೆ ದೇವಿ ಒಲಿತಾಳೆ. ನಾವು ಏನೇ ವರ ಕೇಳಿದ್ರು ಕೊಡ್ತಾಳೆ ದೇವಿ. ಅದೆಲ್ಲ ಸತ್ಯ, ನನಗೆ ಗೊತ್ತಿದೆ. ಅದು ನಾವು ಮೊದಲಿಂದ ಮಾಡ್ಕೊಂಡು ಬಂದಿರೋದು ಪದ್ಧತಿ ಇದು. ನಾವು ಒಂದು ವರ್ಷನೂ ನಿಲ್ಲಿಸಿಲ್ಲ, ಏನೇ ಕಷ್ಟ ಆದ್ರೂ ಇಲ್ಲಿವರೆಗೂ ಮಾಡ್ಕೊಂಡು ಬಂದಿದ್ದೀವಿ ನಾವು. ಈಗ ಮುತ್ತೈದೆಯರಿಗೆ ಬಾಗಿನ ಕೊಡೋ ಕೆಲಸ ಇದು. ನಮ್ಮ ಕಡೆ ಎಲ್ಲ ಇಡೀ ಇಡೀ ಕುಂಕುಮ ಕೊಟ್ಟು ಬಾಗಿನ ಕೊಡೋ ಪದ್ಧತಿ ಇದು. ನೋಡಿ, ಅರಿಶಿನ ಕುಂಕುಮ ಒಂದು ಇಡೀ ಇಡೀಲಿ ಕೊಡಬೇಕು. ನಮ್ಮ ಮೊಮ್ಮಗಳು ಕೊಡ್ತಾವಳು ನೋಡಿ, ನಾನು ಕೊಡ್ತೀನಿ ನಾನು ಕೊಡ್ತೀನಿ ಅಂದ್ಕೊಂಡು ಚಿಕ್ಕವಳು ದೊಡ್ಡವಳು ಇಬ್ಬರು ನಾನು ಮುಂದು ತಾನು ಮುಂದು ಅಂತ ಇಬ್ಬರು ಬಂದು ಕೊಡ್ತಾವ್ರು ನೋಡಿ. ಫಸ್ಟ್ ಅರಿಶಿನ ಕೊಟ್ಬಿಟ್ಟು ಆಮೇಲೆ ಕುಂಕುಮ ಕೊಡೋದು. ನಾವು ಒಂದೊಂದು ಕೆಜಿ ಅರಿಶಿನ ಒಂದೊಂದು ಕೆಜಿ ಕುಂಕುಮ ತರೋದು. ಬಂದು ಮುತ್ತೈದವ್ರಿಗೆಲ್ಲ ಕುಂಕುಮ ಕೊಡೋರ್ಗೆಲ್ಲರಿಗೂ ಮನೆಗೆ ಕುಂಕುಮ ಕರಿತೀವಲ್ಲ ಅವ್ರಿಗೆಲ್ಲರೂ ಅವ್ರಿಗೆಲ್ಲರಿಗೂ ಮೂರು ಮೂರು ಇಡೀ ಅರಿಶಿನ 3 ಇಡೀ ಕುಂಕುಮ ಈ ಥರ ಕೊಟ್ಟು ಕಳಿಸ್ತೀವಿ. ಮನೆ ಹೆಣ್ಮಕ್ಳು ಕೊಟ್ಟರೆ ಒಂದು ವರ್ಷದ ತನಕ ಅವರು ಕುಂಕುಮ ತರೋದೇ ಇಲ್ಲ, ತಾಯಿ ಮನೆ ಕುಂಕುಮನೇ ಇಡ್ತಾರೆ, ಒಂದು ವರ್ಷದ ತನಕ ಆಯ್ತದೆ. ಆ ಥರ ಗೌರಿ ಕುಂಕುಮ ಕೊಡಬೇಕು. ಕುಂಕುಮ ಕೊಟ್ಟಾದಮೇಲೆ ಬಾಗಿನ ಕೊಡೋದು. ನನಗೆ ಬಾಗಿನ ಕೊಡ್ತಾವ್ರೀಗ, ಬಾಗಿನ ಇಸ್ಕೋತಾ ಇದ್ದೀನಿ. ಮಗಳು ಸೊಸೆ ಇಬ್ಬರು ಬಾಗಿನ ಕೊಡ್ತಾವ್ರೆ. ಈಗ ಬಾಗಿನ ಕೊಡೋರು ಉಡುಗೊರೆ ಕೊಡೋರು ಏನು ಬೇಕಾದರೂ ಈಗ ಬಾಗಿನ ಕೊಡುವಾಗ ದೇವಿ ಮುಂದೆ ಕೂತ್ಕೊಂಡು ಕೊಡ್ಬೋದು. ಮಕ್ಕಳಿಗೆಲ್ಲ ಆಶೀರ್ವಾದ ಮಾಡಿ ಅಕ್ಷತೆ ಹಾಕೋದು. ಈಗ ಮಗಳಿಗೆ ಕುಂಕುಮ ಕೊಟ್ಟು ಬಾಗಿನ ಕೊಡ್ತಾಯಿದ್ದೀವಿ. ಈಗ ನೋಡಿ ನಮ್ಮ ಚಿಕ್ಕ ಮೊಮ್ಮಗಳು ಹೆಂಗೆ ಕುಂಕುಮ ಇಡೀ ಇಡೀ ಅರಿಶಿನ ಹಾಕ್ತಾವಳೆ. ಇನ್ನೊಬ್ಳು ಚಿಕ್ಕವಳು ನೋಡಿ, ಅವಳು ಕುಂಕುಮ ಹಾಕ್ತಾವಳೆ ನೋಡಿ ಹೆಂಗೆ ಹಿಡ್ಕೊಂಡು ಬಾಗಿನ ಕೊಡ್ತಾಳೆ. ಈ ಥರ ಮಕ್ಕಳಿಗೆ ಚಿಕ್ಕದ್ರಿಂದ ಅಭ್ಯಾಸ ಮಾಡಿದ್ರೆ ನಮ್ಮ ಸಂಪ್ರದಾಯಗಳೆಲ್ಲ ಎಲ್ಲೂ ಹೋಗಲ್ಲ. ಮಕ್ಕಳಿಗೆ ಸಂಪ್ರದಾಯ ಪರಿಚಯ ಮಾಡಿಕೊಡ್ಬೇಕು ನಾವು. ನೋಡಿ, ಇದು ಮಡ್ಲಕ್ಕಿ, ಇದು ಅದು ಬಾಗಣ ಆಯಿತು, ಇದು ಮಡ್ಲಕ್ಕಿ. ಸೀರೆ, ಮಡ್ಲಕ್ಕಿ, ತೆಂಗಿನಕಾಯಿ ಎಲ್ಲ ಇಟ್ಟು ಹೆಣ್ಣುಮಕ್ಳಿಗೆ ಕುಂಕುಮ ಕೊಡೋದು. ಈ ಥರ ಪದ್ಧತಿ ನಮ್ಮದು. ಈಗ ಚಿಕ್ಕ ಮಕ್ಕಳಿಗೆ ಕುಂಕುಮ ಇಡೋ ಪದ್ಧತಿ ನಮ್ಮದು.
ಏನೇ ಉಡುಗೊರೆ ಕೊಡಬೇಕಾದ್ರೂ ಕುಂಕುಮ ಕೊಟ್ಟು ಗೌರಿ ಹಬ್ಬದ ದಿವಸ ಕೊಟ್ಟರೆ ತುಂಬ ಶ್ರೇಯಸ್ಸು, ತುಂಬ ಒಳ್ಳೆಯದು ಮಕ್ಕಳಿಗೆ. ಎಲ್ಲ ಕೊಟ್ಟು ಕುಂಕುಮ ಕೊಟ್ಟು ಮಕ್ಕಳಿಗೆಲ್ಲ ಹರಸಿ ಆರೈಸಿ ದೇವ್ರ ಹತ್ರ ವರ ಬೇಡ್ಕೊಳ್ಳಿ ಅಂತ ಹೇಳಿ ಎಲ್ಲ ಮುಗೀತು ಬೆಳಗಿನ ಪೂಜೆ. ಚಿಕ್ಕ ಚಿಕ್ಕ ಮಕ್ಕಳು ಅವರು ಗೌರಿ ಹಂಗೇನೆ. ಎಷ್ಟು ಖುಷಿಯಾಗುತ್ತೆ ಗೊತ್ತಾ ಮಕ್ಕಳಿಗೆ, ಹಿಂಗೆ ಕುಂಕುಮ ಕೊಟ್ಟು ಏನಾರು ಕೊಟ್ಟರೆ ಅವಕ್ಕೆ ತುಂಬ ಖುಷಿಯಾಗುತ್ತೆ, ಖುಷಿಯಿಂದ ಇಸ್ಕೋತವೆ. ನೋಡಿದ್ರೆ ಎಷ್ಟು ಖುಷಿಯಾಗಿ ಇಸ್ಕೋತವೆ ಮಕ್ಕಳು. ಆ ಥರ ಖುಷಿಯಾಗಿ ಕೊಟ್ಟರೆ ತುಂಬ ಖುಷಿ ಮಕ್ಕಳಿಗೆ. ದೇವಿಗಳಂಗೆ ಅವುವೇ ಅವ್ರ ಹತ್ರ ಆಶೀರ್ವಾದ ಮಾಡಿಸ್ಕೊಂಡ್ರೆ ಅವಕ್ಕೆ ಯಾವ ಕಲ್ಮಸನೂ ಇಲ್ಲ, ಯಾವ ಭಿನ್ನ ಭೇದನೂ ಇಲ್ಲ ಮಕ್ಕಳಿಗೆ. ದೇವ್ರ ಸಮ ನಾವು. ಅವು ಹರಸಿ ಆರೈಸಿದ್ರೆ ತುಂಬ ಒಳ್ಳೆಯದಾಗುತ್ತೆ. ಇದು ಲಾಸ್ಟ್ ಬಾಗ್ನ ಕೊಡ್ತಾ ಇರೋದು ಸೊಸೆಗೆ. ಮಗಳಿಗೆ ಕೊಟ್ಟಾಯಿತು, ಈಗ ಸೊಸೆಗೆ ಬಾಗ್ನ. ಹೆಣ್ಮಕ್ಳ ಹಬ್ಬ ಇದು, ಸಂಭ್ರಮವೇ ಸಂಭ್ರಮ. ನೋಡಿದ್ರಿ ಅಲ್ವಾ ನಮ್ಮನೆ ಹಬ್ಬ ಹೆಂಗೆ ಆಚರಿಸಿದ್ದೀವಿ ಅಂತ. ನಿಮ್ಮ ಮನೆಗಳಲ್ಲಿ ಹೆಂಗೆ ಆಚರಿಸಿದ್ದೀರಾ ನೀವು ಹಾಕಿ, ವಿಡಿಯೋ ಹಾಕಿ, ಕಮೆಂಟ್ ಹಾಕಿ, ನಾವು ನೋಡ್ತೀವಿ. ಇಷ್ಟೋ ತನಕ ನಮ್ಮ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ನಿಮಗೆ. ಹೊಸಬರು ನೋಡ್ತಿದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ನೋಡಿ. ಹಳಬ್ರಿಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕು, ಶೇರು, ಕಮೆಂಟು ಮರಿಬೇಡಿ. ಇದೇ ಥರ ನನ್ನ ವಿಡಿಯೋ ನೋಡ್ತಾಯಿರಿ, ಸಪೋರ್ಟ್ ಮಾಡಿ, ಕಮೆಂಟು ಹಾಕಿ, ನಮಗೂ ಖುಷಿಯಾಗುತ್ತೆ. ಮತ್ತೆ ಮತ್ತೆ ನಾವು ಇನ್ನೂ ಹಾಕಬೇಕು ಬೇರೆ ಬೇರೆ ವಿಡಿಯೋಗಳು ಅನ್ನಿಸ್ತದೆ. ಈಗ ನೋಡಿ ಎಲ್ಲ ಮಧ್ಯಾಹ್ನದ ಅಡುಗೆನೂ ಮಾಡಿ ನೈವೇದ್ಯ ಇಟ್ಟು ಎಲ್ಲ ಆಗಿದೆ. ಭಕ್ಷ್ಯ ಭೋಜನ ಮಾಡಿ ದೇವಿಗೆ ಅರ್ಪಿಸಿದ್ದೀವಿ.
ಅನ್ನ, ಸಾರು, ಪಾಯಸ, ಎರಡು ಥರ ಪಲ್ಯ, ಎರಡು ಥರ ಕೋಸಂಬರಿ, ಚಿತ್ರಾನ್ನ, ಹೋಳಿಗೆ ಎಲ್ಲ ಮಾಡಿ ನೈವೇದ್ಯ ಇಟ್ಟು ಪೂಜೆ ಮಾಡಿ ಬಾಗಣ ಕೊಟ್ಟು ದೇವಿಗೆ ಸಂತೃಪ್ತಳಾಗಿದ್ದಾಳೆ ಗೌರಿ. ಆಚರಿಸಾಗಿದೆ ನೋಡಿ. ಈಗ ನಮ್ಮ ಪೂಜೆ ಸಮರ್ಥ ಆಗಿದೆ. ನಾಳೆಗೆ ಗಣಪತಿ ಹಬ್ಬ, ಗೌರಿ ಗಣಪತಿ ಹಬ್ಬದ ಆರ್ಥಿಕ ಶುಭಾಶಯಗಳು ನಿಮಗೆಲ್ಲ. ನಾಳೆ ಸಿಗೋಣ. ನಾಳೆ.